ನನಗೆ ವಿಶ್ ಮಾಡಿದಿರ್ಲಿ, ನಿಮ್ಗೆ ನಾನು ವಿಶ್ ಮಾಡ್ತೀನಿ. ಜೀವನದ ಎಲ್ಲ ಒಳ್ಳೆ ವಿಷಯಗಳು, ಎಲ್ಲ ಸುಂದರವಾದ ವಿಷಯಗಳು, ಎಲ್ಲ ಹಿತವಾದ ವಿಷಯಗಳು ನಿಮ್ಮೆಲ್ಲರಿಗೂ ಸಿಗ್ಲಪ್ಪ. God bless you, good luck. Yes.
ಹೇಗಿದೆ ಈ ವರ್ಷದ
ಸರ್, ಯಾಕೆ ಬರ್ತಾರೆ ಸರ್? ಪ್ರತಿ ವರ್ಷ ಬರ್ಡೇ ಬಂದಾಗ ಆ ವರ್ಷಕ್ಕೆ ಬೇಜಾರಾಗಬೇಕು ಅನ್ನೋ ತರ ಇರುತ್ತೆ. ಯಾಕಂದ್ರೆ ನಿಮ್ಗೆ ನೋಡ್ತಾ ಇದ್ದೆ, ರಿವರ್ಸ್ ಕೊಡ್ತಾ.
ಏಜ್ ರಿವೀಲ್ ಮಾಡ್ಬಿಡಿ ಸರ್.
ಏಜ್ ಆ ಕೇಕ್ ಇತ್ತಲ್ಲ, ಅದು ಒಂದಡಿಗೆ ಹತ್ತು ವರ್ಷ. ಅದು ಎಷ್ಟು ಅಡಿ ಇತ್ತು ನೋಡ್ಕೊಳ್ಳಿ. ಮೂರಡಿ ಇತ್ತಾ ಅಷ್ಟೇ.
ಸರ್ ಹೆಂಗಿದೆ ಸರ್ ಈ ವರ್ಷದ ಸೆಲೆಬ್ರೇಷನ್?
ಬಹಳ ಚೆನ್ನಾಗಿದೆ ಈ ವರ್ಷ. ಆಕ್ಚುಲಿ ಒಂದು ರಿಲೀಸ್ ನಾನು ಬರೋ ಫಿಲ್ಮ್ಸ್ ಎಲ್ಲ ಒಪ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿ ಕತೆ ಇಷ್ಟ ಆದರೆ ಮಾತ್ರ ಒಪ್ಕೊಳ್ಳೋದು. ಈಗ ಸಿಕ್ಕಿರುವಂಥ ನಾಲ್ಕು ಫಿಲ್ಮು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನನ್ನ ಪ್ರಕಾರ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ಮೆಟೀರಿಯಲ್ ಬೇರೆ. ಫಸ್ಟ್ ರಿಲೀಸ್ ಆಗ್ತಿರೋದು ಭೈರಾದೇವಿ. ಭೈರಾದೇವಿ ಬಂದು ಅದನ್ನ ಈಗ ಆಪ್ತಮಿತ್ರ ಅಂತ ಒಂದು ಫಿಲ್ಮ್ ಮಾಡಿದ್ರು. ಇಪ್ಪತ್ತು ವರ್ಷ ಆಯ್ತು ಆಪ್ತಮಿತ್ರ ಬಂದು. ಆಪ್ತಮಿತ್ರ ಆದ್ಮೇಲೆ ಒಂದು ಹಾರರ್ ಫಿಲ್ಮ್, ಗೋಸ್ಟ್ ಫಿಲ್ಮ್, ದೆವ್ವ ಭೂತ ಪ್ರೇತ ಆ ಥರ ನಾನು ಮಾಡಿರೋ ಫಿಲ್ಮ್ ಅಂದ್ರೆ ಭೈರಾದೇವಿ. ಪ್ಯೂರ್ ಹಾರರ್ ಇದು. ಅಂಡ್ ಇದು ನಮಗೆ ಬಹಳ ಎಲ್ರಿಗೂ ಒಂದು, ಅದನ್ನ ನಂಬ್ತೀವೋ ಇಲ್ವೋ ಅದೆಲ್ಲ ಬೇರೆ ವಿಷಯ, ಒಂದು ಕುತೂಹಲ ಅಂತೂ ಎಲ್ರಿಗೂ ಇದೆ. ಈ ಥರ ಏನೋ ಒಂದು ಇದೆಯಾ ಅಂದ್ರೆ ಜೀವನ ಇಲ್ಲಿ ಹುಟ್ಟು ಸಾವು ಇಲ್ಲಿ ಮುಗಿದೋಗುತ್ತಾ, ಅದಾದ್ಮೇಲೆ ಇನ್ನೇನಾದ್ರು ಇದೆಯಾ, ಅದು ವಾಪಸ್ ಬರುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ. ಆ ಥರ ಒಂದು ಸಮಸ್ಯೆ ಇರುವಂಥ ಚಿತ್ರ ಭೈರಾದೇವಿ. ಸೊ ನನಗೆ ಯಾಕೆ ಅದು ಇಷ್ಟ ಅಂದರೆ, ಫಸ್ಟ್ ಆಫ್ ಆಲ್ ಇದು ಫ್ಯಾಮಿಲಿ ಬೇಸ್ಡ್ ಸಬ್ಜೆಕ್ಟ್. ಅದು ನಾವೇನು ಆಸೆ ಪಡ್ತೀವಿ, ನಮ್ಮ ಫ್ಯಾಮಿಲಿಲಿ ಒಂದು ಹೆಣ್ಮಗು ಇದೆ, ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರ್ತೀನಿ ಅಂದರೆ ಆ ಮಗಳನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದ ನನ್ನ ಮನೇಲಿ ಅದೇ ಥರ ಇನ್ನೊಂದು ಮನೆಗೆ ಸೇರ್ಬೇಕು ಅದು ಅಂತ ಒಂದು ಆಸೆ ಇರುತ್ತೆ. ಆ ಮನೇಲಿರೋ ಗಂಡಸರಿಗೆಲ್ಲ ಆಸೆ ಇರುತ್ತೆ ಆ ಥರ. ಅಂದರೆ ನಮ್ಮ ಮನೇಲಿ ಇರುವಂಥ ಹೆಣ್ಮಕ್ಳು ಎಲ್ಲಿ ಹೋದ್ರೂ ಚೆನ್ನಾಗಿರ್ಬೇಕು, ಎಲ್ಲ ಕಡೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡುವಂಥ ಒಬ್ಬ ವ್ಯಕ್ತಿ, ಆ ಥರ ಒಂದು ಪಾತ್ರ ಅದು. ಅದು ಡಿ ಸಿ ಪಿ ಅವರು ಭಾಳ ಸ್ಟ್ರಿಕ್ಟ್ ಆಗಿರ್ತಾರೆ ನನ್ನ ಕ್ಯಾರೆಕ್ಟರು. ಆ್ಯಂಡ್ ಶ್ರೀಜಯ್ ಬಂದು, ಶ್ರೀಜಯ್ ಡೈರೆಕ್ಟರ್ ಈ ಫಿಲ್ಮ್ಗೆ ವಿಜುವಲಿ ತುಂಬ ಒಳ್ಳೆ ಟೇಸ್ಟ್ ಇದೆ ಶ್ರೀಜಯ್. ಅವ್ರು ಏನು ತೆಗೆದ್ರು ದೊಡ್ಡದಾಗಿ ಮಾಡಬೇಕು ಅಂತ, ಅವ್ರಿಗೆ ಏನು ಫ್ರೇಮ್ ಇಟ್ಟರು ದೊಡ್ಡದಾಗಿ ಮಾಡಬೇಕು ಅಂತ ಅದನ್ನ ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಅಕ್ಟೋಬರ್ ರಿಲೀಸ್ ಆಗ್ತಿ ಅಂತ ರವಿ ಹೇಳ್ತಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ಆ ಫಿಲ್ಮ್ನ, ದೊಡ್ಡದಾಗಿ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ. ಆ್ಯಂಡ್ ಇಷ್ಟವಾದ ಜಾನರು, ಭಾಳ ಒಂದು ಡಿಫ್ರೆಂಟ್ ಆದ ರಮೇಶ್ ನೀವು ನೋಡ್ತೀರಿ ಖಂಡಿತವಾಗ್ಲೂ. ಅದು ಭೈರಾದೇವಿ ಆಗುತ್ತೆ. ನಂತರ ಈಗ ನಾವು ಅನೌನ್ಸ್ ಮಾಡಿದ ದೈಜಿ, ದೈಜಿ ನಾನು ಆಲ್ರೆಡಿ ಶಿವಾಜಿ ಒನ್ ಶಿವಾಜಿ ಟೂ ಮಾಡಿರುವಂಥ ಅದೇ ಡಾಟಾ ಜೊತೆ ಮೂರನೇ ಫಿಲ್ಮು. ಅದಾದಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ಮಾ ನಾವು ಅನೌನ್ಸ್ ಮಾಡಿರುವಂಥ your sincerely Ram, Ganesh ನಾನು ವಿಖ್ಯಾತಿಗೆ ಮಾಡ್ತಾ ಇದ್ವಿ. ಆಮೇಲೆ ಪ್ರೇಮ್ ಅವರು ಕೆ ವಿ ಅನ್ನೋ ಕಾಂಬಿನೇಷನಲ್ಲಿ ಕೆ ಡಿ ಅಂತ ಧ್ರುವ ಸರ್ಜಾ ಜೊತೆ ರವಿಚಂದ್ರನು, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ಅದೊಂದು ಫಿಲಮು. ಅಂತ ನಾಲ್ಕು ಫಿಲಮು. ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಇವಾಗ ಭೈರಾದೇವಿ. ಆ್ಯಂಡ್ ಭೈರಾದೇವಿಯ ಆ ಒಂದು ಹಾಡನ್ನು ಇವತ್ತು ನನ್ನ ಬರ್ತ್ಡೇ ಪ್ರಯುಕ್ತವಾಗಿ ರಿಲೀಸ್ ಮಾಡ್ತೀರ ಅಂತ ಕೇಳ್ಬಿಟ್ಟೆ. Thank you sir. ಎಷ್ಟು ಗಂಟೆಗೆ ಅದು? ಐದೂವರೆ. ಓಕೆ, ಇವತ್ತು ಸಂಜೆ ಐದೂವರೆಗೆ ಜೇನ್ಕಾರ್ ಮ್ಯೂಸಿಕಲ್ಲಿ ನಮ್ಮ ಭೈರಾದೇವಿ ಚಿತ್ರದ ಒಂದು ಹಾಡು ರಿಲೀಸ್ ಆಗುತ್ತಂತೆ. ಸೊ ನೋಡಿ, I am sure ಯಾವುದು ಅಂದ್ರೆ ಕಾಳಿ ಸಾಂಗ್ ಟೆರಿಫಿಕ್. ಹಾಡು ಸೌಂಡಿಂಗ್ ಆಗಲಿ, ಅದನ್ನು ಅವ್ರು ಶೂಟ್ ಮಾಡಿದ ರೀತಿ ಆಗಲಿ, ಎಲ್ಲ ಭಾಳ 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 ಚೆನ್ನಾಗಿದೆ.